ಆ ಮಾತು ಮಾತ ನಿನ್ನ ಆಶೀರ್ವಾದ ಸದಾ ಕಾಲ ಇವತ್ತು ಇಲ್ಲಿನ ಮಗಳ ಮೇಲೆ ಇದೆ ಅಂತ ಭಕ್ತಿಯಿಂದ ಸೆರೆಗುಟ್ಟಿ ಕೇಳ್ಕೊಳ್ತೀನಿದ್ದಾನೆ ನಾನೇನೋ ಶ್ರೀಮಂತಿಗೆ ಬೇಕು ವೈದ್ಯರ ವೈಫ್ಗೆ ಬೇಕು ನಾನು ರಾವಣ ತರ ಮೇಲೆ ಬೇಕಂತ ನೆಹತ್ರ ಹೆಚ್ಕೇರ್ ವರವನ್ನ ಕೇಳಿದ ನಂದು ಪುಟ್ಟ ಮನೆ ಈ ಮನೆಯಲ್ಲಿ ನಾನು ನನ್ನ ಅಣ್ಣ ಮುದ್ದಿನ ಪ್ರಪಂಚ ಈ ಕೆಲಕಲ್ಲಿ ಇವರಿಬ್ರು ನನ್ನ ಕಡೆಗಳಿದ್ದಂತೆ ಇವರನ್ನು ಹೊರತುಪಡಿಸೇ ನನಗೆ ಜಗತ್ತೇ ಇಲ್ಲಿದ್ದಾನೆ ಒಟ್ಟಲ್ಲಿ ನಿಜ ಹೇಳ್ತಿಂದ್ರೆ ದಿನವರಿಗೆ ತುಳುವುದಾಗಿ ಒಪ್ಪತ್ತಿನ ತುತ್ತನಾದ ಕರುಣಿಸಿದ ಗೊತ್ತು ದೈವ ಶಕ್ತಿ ಎಂಬುದು ನಮ್ಮ ಇಷ್ಟಾರ್ಥಗೆ ನಾವು ಹೇಳ್ಕೊಡೋದಷ್ಟೇ ಆದರೂ ಆ ದೇವರಲ್ಲಿ ಏನಂತ ಚಲಗಟ್ಟಿ ಹೇಳಿಕೊಳ್ಳಿ ಅಮ್ಮ ನೂರಾರು ಕುಟುಂಬಗಳಿಗೆ ಅನ್ನವನ್ನಾಗಿಟ್ಟು ಆ ಕುಟುಂಬಗಳ ಜೀವ ದಾರಿ ಬಂದಂತಹ ಈ ನನ್ನ ತಂದೆ ಕಾಲಚಕ್ರದಲ್ಲಿ ಬದಲಾಗದು ಅಂದ್ರೆ ಆ ಸಾವಂದೆ ಶ್ರೀಮಂತನಿರಲಿ ಬಡವನಿರಲಿ ಕತ್ತಲಲ್ಲಿ ನಮ್ಮ ನಮ್ಮ ಪ್ರತಿಬಿಂಬವೇ ನಮ್ಮ ಹಿಂದೆ ಬರದೇ ಇರುವಾಗ ಕಾಲ ಎಂಬುದು ಕೂಡಿ ಬಂದಾಗ ಕರ್ಮವೆಂಬುದು ಕಚ್ಚಲೇಬೇಕಮ್ಮ ಕಚ್ಚಲೇಬೇಕು ಅಪ್ಪ ಕರ್ಮವೇ ಇಲ್ಲ ಕಷ್ಟಗಳೇ ಇಲ್ಲ ಅಂದ ಮೇಲೆ ಕರ್ಮ ನಮ್ಮದೇ ಸ್ವಲ್ಪ ಕಾಡಬೇಕು ನಾನು ನಿಜ ಹೇಳ ರಾಜ ಪಟ್ಟದಿಂದ ದಾಸ ಪಟ್ಟಕ್ಕೆ ಕುಟುಂಬದಾಗೆ ಅನ್ನಕ್ಕೆ ದಾಯ ಮಾಡಿಕೊಟ್ಟ ನೀವು ರಾಜನಾಗಿ ಮೆರೆದವರು ತಾವು ಕೊಟ್ಟಿಗೆ ಎಳೆದು ಕೂಡ ಅದೇ ಗತ್ತು ಶ್ರೀಮಂತಿಕೆ ಎಲ್ಲದು ಸೌಗವರೇ ಬಡದವೇ ಸೌಗಮ್ಮೆ ಅಲ್ಲ ಕಾಲವೊಂದರಲ್ಲಿ ಆಡಿದಂತ ಹರಿಶ್ಚಂದ್ರ ನಳನಂತ ಮಹಾರಾಜರೇ ಎಲ್ಲವನ್ನೂ ಸೋಕಿ ಕಳಂಕವನ್ನೇ ತಂದುಕೊಂಡಿಲ್ಲ ಅಷ್ಟೇ ಯಾಕೆ ಗಾಂಧೀಜಿ ಗಾಂಧೀಜಿ ಚೆನ್ನಮ್ಮನಂತವರು ಅವರಿಗೆ ಹೋದರೆ ಹೊರತು ಯಾವತ್ತೂ ಸವನಂದಿದವರಲ್ಲ ಅಂತವರ ಪದ ಪದವನ್ನ ವಿಚಾರಿಸಿ ಬೇಧವನಮ್ಮ ನಾನು ಬೇಧವನ

ಚಿಕ್ಕ ಮಗು ದಾಳ ಕಲ್ಕೊಂಡೊಳಗೆ ಚಂದ್ರನ್ನ ತೋರಿಸಿ ತುತ್ತು ಮಾಡಿ ಹಾಲನ್ನ ಉಣಿಸಿದ ನಾನೇ ಹೊತ್ತು ಮರೆಯಲಿಲ್ಲ ಅಪ್ಪ ಎಂಬ ಕಷ್ಟ ಕಾರ್ಪಣೆಗಳು ಬಂದ್ರು ನಮ್ಮ ಮುಂದಿನ ಜೀವನಕ್ಕಾಗಿ ನನ್ನ ಹಳೆಯ ಸ್ನೇಹಿತನ ಭೇಟಿಯಾಗ್ಬರ್ತೀನಿ ನೋಡ್ತಾ ಹುಷಾರಾಗಿದ್ರಮ್ಮ ಮಗಳೇ ಒಂದೇ ಒಂದು ಕ್ಷಣದ ನಿರ್ಲಕ್ಷ್ಯ ಮನುಷ್ಯನ ಬದುಕನ್ನೇ ನಾಶ ಮಾಡ್ಬೋದು ನೆನಪಲ್ಲಿಟ್ಕಮ್ಮ ನೆನಪಿನಲ್ಲಿಟ್ ಬರ್ತೀರಮ್ಮ ಚಪ್ಪ ತಿನ್ನ ನೋಡಿದ್ರೆ ಇನ್ ಬಯಸ್ಕೊಳ್ಳೋದು